ನಮ್ಮ ಜೊತೆ ಇದ್ದವ್ರು ಒಬ್ರಿಗೆ ಆಗೈತೆ ಅಂದ್ರೆ ಸಾಕು, ಮುಂದೊಂದಿನ ನಮಗೂ ಒಂದು ಹಾದಿ ಅಥವಾ ದಾರಿ ಸಿಕ್ಕಿತ್ತಲ್ಲ ಅನ್ನುವಂಥ ಭಾವನೆ ಒಳಗ ನಾವು ಅದೇವಿ. ಆ ಒಂದು ನಿಟ್ಟಿನೊಳಗ ಈಗ ನಮ್ಮ ಇಲಾಖೆ ಒಳಗಿರುವಂತ ಎಲ್ಲ ಪರ್ಮನೆಂಟ್ ನೌಕರಸ್ಥರು ಎಲ್ಲರೂ ಈಗ ಏನದಲ್ಲ ಸ್ವಲ್ಪ ನಾ ನೀವೇನೈತೆ ಈ ಕೆಲವೊಂದು ಬೇಡಿಕೆಗಳ ಹೇಳಿದ್ರೆ ಐದಾರು ಬೇಡಿಕೆಗಳು, ಆ ಐದಾರು ಬೇಡಿಕೆಗಳ ಒಳಗೆ ಒಂದು ಆ ಬೇಡಿಕೆಗಳ ಒಂದ್ ಎರಡು ಬೇಡಿಕೆಗಳ ನೀವು ಒಂದು ರೀತಿ ಜಿಲ್ಲೆಯಿಂದ ಅವ್ರಿಗೆ ಹೇಳ್ಬೇಕು ನೋಡ್ರಿ, ಯಾವುದೇ ಇದು ಫಸ್ಟ್ ಅಜೆಂಡಾನ ವಾಟರ್ ಸಪ್ಲೈದವ್ರಿಗೆ ಇಡ್ರಿ, ಅವ್ರ ಪರಿಸ್ಥಿತಿ ಬಹಳ ಗಂಭೀರ ಐತಿ. ಈ ಇಂದೋ ನಿನ್ನೋ ಬಹಳ ಒಂದ್ ಎರಡ್ ಮೂರ್ ನಾಲ್ಕು ವರ್ಷದೊಳಗೆ ಅವ್ರು ರಿಟೈರ್ಡ್ ಆಕಾರ, ಅವ್ರು ಏನು ಅದ್ರ ಸುಖ ಸೌಮ್ಯ ಏನೂ ಸಿಗಂಗಿಲ್ಲ. ಅದಕ್ಕೆ ದಯಮಾಡಿ ನಾವು ಈ ನಿಮ್ಮ ಸಂಘಟನೆ ಒಳಗ ನಾವು ಬಂದು ನಿಮ್ ಕೂಡ ಅದೇವಂದ್ರೆ ನೀವು ಹೆಚ್ಚಿಗೆ ಸ್ವಲ್ಪ ನಮ್ಮನ್ನ ನೋಡ್ರಿ ಅಂತ ಅನ್ನುವಂತ ಒಂದು ವೈಯಕ್ತಿಕ ಒಂದು ನನ್ನೊಂದು ಎಲ್ಲರ ಪರವಾಗಿ ಒಂದು ವಿಷಯ ಹೇಳ್ತೀನಿ. ಅಟ್ಟಾಗಿಯೂ ಪ್ರತಿಯೊಂದು ನೀವು ಸಂಘಟನೆ ಯಾವುದೇ ಏನೋ ಬಂದ್ರು ಅದಕ್ಕೆ ನಾವು ನಿಮ್ಮ ಜೊತೆ ಬದ್ಧರಾಗಿರ್ತೇವೆ. ಯಾವುದಕ್ಕೂ ನಾವು ಮುಲಾಜಿಲ್ಲದೆ ಯಾವ ಇದು ಇರ್ಲಾರ್ದಂಗ ತಮ್ಮ ಕೂಡ ನಾ ಇರ್ತೇವೆ ಅಂತ ಹೇಳೋದ್ರ ಜೊತೆಗೆ ಮತ್ತ ಈಗ ಇನ್ನೊಂದು ಹೇಳಿದ್ರೆ ಡಿಸೆಂಬರ್ ಐದನೇ ತಾರೀಕಿಗೆ ನಾವು ಒಂದು ಸ್ಟ್ರೈಕ್ ಮೊನ್ನೆ ಮೇದಾಗ ಮಾಡಿದಂತ ರೀತಿ ಒಳಗ ಮಾಡೋದು. ದಯಮಾಡಿ ನಾವು ಗಟ್ಟಿಯಾಗಿ ಮಾಡಿದ್ದೇ ಆದ್ರೆ ಈ ಸೆಷನ್ ಮುಗಿದ್ರೊಳಗೆ ನಮ್ಮ ಏನು ಬೇಡಿಕೆಗಳದಾವಲ್ಲ ನೂರಕ್ಕೆ ನೂರರಷ್ಟು ಆ ಬೇಡಿಕೆಗಳು ಈಡೇರ್ತಾವ ಅನ್ನುವಂತ ಒಂದು ಬದ್ಧತೆಯ ಒಂದು ಇದ್ರ ಮ್ಯಾಗ ನನಗೂ ಆ ಒಂದ ಯಾವ ಇದ್ರ ಮ್ಯಾಗ ಅನ್ಸಾಕತೈತಿ. ಅದಕ್ಕೆ ದಯಮಾಡಿ ಯಾರು ಈಗ ಇಷ್ಟು ವರ್ಷ ನಾವು ಮಾಡೇವಿ, ಇನ್ನೂ ಅಷ್ಟು ತಾಳ್ಮೆಯಿಂದ ಇರೋಣ. ಯಾಕಂದ್ರೆ ಒಮ್ಮೆ ಇದು ಆದಿಂದ ಬೇಡ, ಯಾಕ ಎಷ್ಟು ತಾಳೆದವನು ಬಾಳ್ಯಾನು. ನಾವು ಎಷ್ಟು ನಮಗ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ರಿ, ನಮ್ಮಿಂದ ನಮ್ ಕೂಡ ಬಂದವ್ರು ಪರ್ಮನೆಂಟ್ ನೌಕರಿ ಆಗಿ ಅವ್ರು ಹೋಗ್ತಾರಂದ್ರು ಭಗವಂತ ನಮ್ಗೆ ಬ್ಯಾರೆ ರೂಪದಾಗ್ರೆ ನಮ್ಮ ನಮ್ಮ ಕುಟುಂಬ ನಮ್ಮ ಹೆಂಡ್ರ ಮಕ್ಕಳಿಗೆ ಏನಾದ್ರೂ ಒಂದ್ ಶಕ್ತಿ ಕೊಡ್ತಾನ. ಅದಕ್ಕೆ ನಾವು ಇದ್ರೊಳಗೆ ಯಾವುದೇ ರೀತಿ ಹೊಟ್ಟೆ ಕಿಚ್ಚಿಲ್ಲ, ಯಾರು ಮುಂದೆ ಹೋದ್ರು ಯಾರು ಹಿಂದೆ ಹೋದ್ರು ಏನಿಲ್ಲ. ನೀವು ನಮ್ಮ ಈಗ ನೀವಾದ್ರೂ ನಮ್ಮ ಸೋದರರ, ಅವರ ನೀವಾದ್ರೂ ಸೋದರರ. ಇವತ್ತು ನಮ್ಗೆ ಆಗಿಲ್ಲ ಅಂದ್ರು ನೀವು ಆಗಿರಿ ಅಂದ್ರೆ ಮುಂದೊಂದಿನ ಭಗವಂತ ನಮ್ಮ ಜೊತೆ ಇರ್ತಾನ. ಇದ್ರೊಳಗೆ ಯಾರು ಬಹಳ ನೊಂದುವಂತ ಅವಶ್ಯಕತೆ ಏನಿಲ್ಲ. ಏ ಯಾವ್ದು ಯಾವ ಕಾಲಕ್ಕೆ ಏನ್ ನಡಿಬೇಕು ಅದು ನಡೆದ್ರೆ ನಡಿತೈತಿ. ಇಷ್ಟು ಮಾತ್ರ ಸತ್ಯ. ಈ
ಈಗ ನಿಮ್ಮ ಇಂದ ಮೊನ್ನೆ ಬಂದ ಸುತ್ತೋಲೆ ಪ್ರಕಾರ ಅದ್ರಾಗ ಪೌರ ಕಾರ್ಮಿಕರು, ಲೋಡರ್ಸು, ಕ್ಲೀನರ್ಸು ವಿಷಯ ಬಂತ್ರಿ. ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರ? ಮಾಡಿದ್ರು ನನ್ನ ವಾಹನ ಚಾಲಕರಾಗಿ ಸೇರಿಸಿದ್ರು. ಯಾಕ ನಿಮ್ ನೌಕರಿ ಆಗ್ಬಾರ್ದು ಮಾಡಿದ್ರು, ಅನ್ಯಾಯ ಇರ್ಲಿ ಒಪ್ಕೊಂತೀನಿ, ಎಲ್ಲ ಕೆಲಸನೂ ಮಾಡಿದ್ದೀನಿ. ಆಲ್ರೌಂಡರ್ ಕೆಲಸ ಮಾಡಿದ್ರು ಸಹಿತ ನಾನು ನೌಕರಿ ಅಂತ ಬಂದಾಗ ನೀವು ಡ್ರೈವರ್ ನನ್ನ ದೂರ ತಳ್ತಾರೆ. ಯಾಕಂದ್ರೆ ಮುಂಚೆ ಮಾಡ್ಲಿಲ್ಲ ನಾ ಎರಡ್ ಮೂರು ವರ್ಷ ಮಾಡಿದ್ರಿಲ್ಲ. ಅದಕ್ಕೇನು ಪರಿಹಾರ ಕೊಡ್ತೀರಿ, ಅದಕ್ಕೇನು ವಿಚಾರ ಮಾಡ್ತೀರಿ, ನೀವು ಮಾಡಿ ಅದರ ಅಭಿಪ್ರಾಯ ನಮ್ಗೆ ತಿಳಿಸಿ.
ಹತ್ತು ವರ್ಷದಿಂದ ಕೇಳಿಲ್ಲ. ಈ ಸಂಘಟನೆಯಿಂದ ನಮ್ಮ ಪ್ರಭಾಕರ್ ಸರಿಂದ, ನೆಹರು ಸರ್, ರಾಜು ಸರ್ ಹೆಡ್ಲೈನ್ ಬಂದಿದ್ದು ಭಾಳ ಸಂತೋಷ ಐತಿ. ಬಟ್ ನಾಲ್ಕು ಇದು ಹೋರಾಟ ಏನು ಮಾಡಿದ್ರಲ್ಲ, ನನಗೆ ಭಾಳ ಜಯ ಸಿಗ್ತೈತೆ ಅಂತ ಭಾಳ ಪ್ರಯತ್ನ ಮಾಡಿದ್ವಿ ನಾವು. ಎಲ್ಲರೂ ಪಟಾಕ್ಷಿ ಹಾರಿಸಿದ್ರು, ಸಿಹಿ ತಿಂದರು, ಎಲ್ಲ ಮಾಡಿದ್ರು. ಆದ್ರೆ ನಾಲ್ಕು ತಿಂಗಳ ತನಕ ನೀವು ಯಾಕೆ ಗಪ್ ಕೂತ್ರಿ ಅನ್ನೋದು ವಿಷಯ ಕೇಳಿದ್ರು. ಅದನ್ನು ನೀವು ಬೇರೆ ಗಮನಕ್ಕೆ ತಂದ್ರಿ. ರವಿ ಸಾಬ್ಗಳು ಕೊಪ್ಪಳದಲ್ಲಿ ಮಾತಾಡಿದ್ ನೋಡಿ ನಿಮಗೆ ಬೇರೆ ಇದು ವಿಷಯಕ್ಕೆ ಪ್ರಸ್ತಾಪ ಮಾಡ್ರಿ. ಬಟ್ ಹಸಿವು ಹಸಿವಾಗಿತ್ತು ನಮಗೆ, ಅನ್ನ ಕೊಡ್ರಿ ಅಂತ ಹೊಯ್ಕೋತ್ರಿ ನಾವು. ತಪ್ಪು ತಿಳ್ಕೊಬೇಡ್ರಿ, ನನ್ನ ತ್ರಾಸಕ್ಕ ಹೊಯ್ಕೋತ ಹೋಗ್ತೀವಿ. ಅನ್ನ ಅನ್ನ ಕೊಡ್ರಿ ಅಂತ ಕೇಳಿದ್ವಿ, ಎರಡು ದಿವಸ ಆಯ್ತ್ರಿ. ನನಗಿಂತ ಸೀನಿಯರ್ ರವಿ ಅಲ್ಸಾಬ್ಗಳು ಇಲ್ಲದ ಹಜರತ್ ಸರ್, ಅವರು ಕುಟುಂಬನ ನಡೆಸಬೇಕಂದ್ರೆ ಭಾಳ ಕಠಿಣ ಐತ್ರಿ. ಇಪ್ಪತ್ತು ಸಾವಿರದಲ್ಲಿ ಜೀವನ ನಡೀತಿದ್ರ ಎರಡು ಸಾವಿರದಿಂದ ಮೂರು ಸಾವಿರ, ಮೂರು ಸಾವಿರದಿಂದ ನಾಲ್ಕು ಸಾವಿರ, ನಾಲ್ಕು ಸಾವಿರದಿಂದ ಹತ್ತು ಸಾವಿರ, ಕೇವಲ ಹತ್ತು ಸಾವಿರ ರೂಪಾಯಿ ಜೀವನ ನಡೀತಿದ್ರ ಒಂದು ಕುಟುಂಬದಲ್ಲಿ ನನಗೆ ಮೂರು ಮಕ್ಕಳು, ಒಂದು ಹೆಂಡತಿ, ಹತ್ತು ಸಾವಿರದಾಗ ಒಂದು ಕಾಯಿಪಲ್ಲೆ ತರಬೇಕಾದ್ರೆ ಒಂದು ಸಾವಿರ ರೂಪಾಯಿ ಬೇಕು. ಹೌದಲ್ರಿ ಅಣ್ಣ? ಸರಿ ಇಲ್ಲ. ದಯವಿಟ್ಟು ಆಗ ಹೇಳಿದ್ರು, ವಾಟರ್ ಸಪ್ಲೈ ಅದು ಬಂದೈತಿ, ನಿಮ್ಮ ಸಂಘಕ್ಕೆ ಋಣಿ ಆಗಿದ್ದೀನಿ, ನಿಮ್ಮ ಸಂಘನ ಬಿಟ್ಟು ಹೋಗಲ್ಲ. ದಯವಿಟ್ಟು ಈಗೇನು ಮುಂದೆ ಐದನೇ ತಾರೀಕಿಗೆ ಮುಷ್ಕರ ಕೈಗೊಂಡೇವ್ರಿ, ಆ ಮುಷ್ಕರ ಒಳಗ ದಯವಿಟ್ಟು ನಮ್ಗೆ ಅನ್ನ ಕೊಡ್ರಿ.
ಹೇಳಿಕೆ ಅಧ್ಯಕ್ಷರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಆಡಳಿತ ಅಧ್ಯಕ್ಷರಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಜನರಲ್ ಫಂಡ ಉಳಿದಂತ ಅಮೌಂಟ್ ಗ್ರ್ಯಾಂಡ್ ಕಳಿಸಿದಂತ ಒಂದು ಒಂದು ವರ್ಷದ ಅಮೌಂಟ್ ಅವರು ಕಳಿಸಿರ್ತಾರೆ ಸರ್ಕಾರ. ಅವರು ಈ ನಮ್ಮ ಮೇಲಾಧಿಕಾರಿಗಳಾದಂತ ಅಕೌಂಟ್ ಸೆಕ್ಷನ್ ಆಗಲಿ, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಾದಂತ ಆದಂತ ಅವರು ಏನ್ ಮಾಡಿದಾರೆ ಅಂದ್ರೆ ಸಿಕ್ಸ್ ಮಂತ್ ಅಮೌಂಟ್ ಎಲ್ಲ ರಿಲೀಸ್ ಮಾಡಿ six month amount back back ಉಳ್ದಾರ. ಅದಕ್ಕೆ ಏನೈತೆ ಅದನ್ನ ಸಂಬಂಧಪಟ್ಟ ಅದೇ ನಮ್ಮ ಜಿಲ್ಲಾಧ್ಯಕ್ಷರಾದಂತ ಕಣಕಿರಿ ಸರ್ ಅವರು ಅದನ್ನ ವಿಚಾರಣೆ ಪರಿಶೀಲನೆ ಮಾಡ್ಬೇಕಂತ ನಾವು ಕೇಳ್ಕೊತೀವಿ.
ಅವರು ನಾವು ಈಗ ಮಾಡ್ದಿ ಮಾಡ್ಲಿ ಮಾಡದೇ ಇರಲಿ, ನಾವೀಗ ಗಡುವು ಕೊಟ್ಟಿದ್ದೇವಪ್ಪ ಅಂದ್ರೆ ಅವರಿಗೆ ಐದನೇ ತಾರೀಕಿನವರೆಗೆ ನಾವು ಗಡುವನ್ನು ಕೊಟ್ಟಿದ್ವಿ. ನಾವು ಅವ್ರಿಗೆ ಎರಡು ದಿವಸ ಮಾಡಂತ ಸಿ ಎಂ ಅವ್ರು ಕರೆದು ಅಡ ಯಾರು ಹಣಕಾಸು ಹಣಕಾಸು ಇಲಾಖೆಯ ಕಾರ್ಯದರ್ಶಿ ಅವ್ರನ್ನ ಮತ್ತು ನಮ್ಮ ಯು ಡಿ ಅವ್ರನ್ನ ಕರೆದು ಕೇಳಿದ್ರು. ಎರಡು ದಿವಸದೊಳಗೆ ಮುಗಿಸ ಇತ್ಯರ್ಥ ಮಾಡಿ ನನಗೆ ಹೇಳ್ಬೇಕಂತ ಹೇಳಿದ್ರು. ಈಗ ಎರಡು ದಿವಸದೊಳಗೆ ಒಂದು ಮತ್ತೀಗ ಎಂಟು ದಿವಸ ಆಯ್ತು. ಎಂಟು ದಿವಸ ಆದ್ರೂ ಕೂಡ ಯಾವುದೇ ರೀತಿ ನಮ್ಗೆ ಮಾಹಿತಿ ಲಭ್ಯ ಇಲ್ಲ ಅಥವಾ ಯಾವುದೇ ರೀತಿ ಆದೇಶ ಕೂಡ ಬಂದಿಲ್ಲ. ಆ ದೃಷ್ಟಿಯೊಳಗ ನಮ್ಮ ರಾಜ್ಯ ಸಂಘದಿಂದ ಏನು ನಿರ್ದೇಶನಗಳು ಬರ್ತಾವೋ ಅವನು ಎಲ್ಲಾರು ಚಾಚು ತಪ್ಪದೆ ನಾವು ಪಾಲನೆ ಮಾಡ್ಬೇಕು. ಯಾಕಂದ್ರೆ ನಮ್ದು ಒಂದೇ ಡಿಸ್ಟಿಕ್ ಇಲ್ಲ, ನಾವು ನಮ್ಮ ಡಿಸ್ಟಿಕ್ದವ್ರನ್ನೇ ಎಲ್ಲ ಕೇಳಿ ಮಾಡ್ಬೇಕು ಅನ್ನುವಂಥದ್ದು ಇರೋದಿಲ್ಲ. ಎಲ್ಲಾ ಡಿಸ್ಟಿಕ್ದವರು ಏನ್ ನಿರ್ಣಯ ತಗೊಂತಾರೋ ಅದಕ್ಕೆ ನಾವು ಕೂಡ ನಮ್ಮ ಜಿಲ್ಲಾದವರು ಬದ್ಧ ಬದ್ಧರಾಗಿರ್ಬೇಕು. ಆ ಕಾರಣ ಏನಂದ್ರೆ ನಾವು ರಾಜ್ಯ ಸಂಘದಿಂದ ಬರುವಂತ ನಿರ್ಣಯಗಳಿಗೆ ಎಲ್ಲಾರು ಬದ್ಧರಾಗಿ ನಾವು ಐದನೇ ತಾರೀಕಿನಂದು ನಡೆಯುವಂತ ಮುಷ್ಕರವನ್ನು ಯಶಸ್ವಿಯಾಗಿ ಗೊಳಿಸಿ, ನಮ್ಮಲ್ಲಿ ಈಗಾಗಲೇ ಲೋಡರ್ಸ್, ವಾಹನ ಚಾಲಕರು, ಕ್ಲೀನರ್, ಆಮೇಲೆ ಘನತ್ಯಾಜ್ಯ ನಿರ್ವಹಣೆ ಕೆಲಸ ಮಾಡುವಂಥವ್ರು, ವಾಟರ್ ಸಪ್ಲೈ ಗುತ್ತಿಗೆ ಆಧಾರದ ಮೇಲೆ ಇರುವಂಥವ್ರು, ನೋಡಲ್ ಅಧಿಕಾರಿಗಳು, I T staff, computer operator ಇವೆಲ್ಲವುಗಳನ್ನು ನೇರ ನೇಮಕಾತಿಗೆ ಒಳಪಡಿಸಬೇಕು ಅನ್ನುವಂಥದ್ದು ಒಂದು ಈಡೇರಿಕೆ ಮಹತ್ವದಾಗಿದೆ. ಅವು ಎಲ್ಲ ಆಗುವವರೆಗೂ ನಾವು ಸ್ಟ್ರೈಕ್ ಬಿಡೋದು ಬೇಡ ಅನ್ನುವಂಥ ಮಾತನ್ನು ರಾಜ್ಯಾಧ್ಯಕ್ಷರು ಕೂಡ ಹೇಳಿದ್ದಾರೆ. ಏನು ನಮ್ಗೆ ನಿರ್ಣಯ ಕೊಡ್ತಾರ ಅದನ್ನ ನಾವು ಎಲ್ಲರೂ ಪಾಲನೆ ಮಾಡೋಣ ಮತ್ತು ಅವರ ನಿರ್ದೇಶನದಂತೆ ಮಾಡೋಣ ಅಂತ ಈ ಸಮಯದಲ್ಲಿ ನಾನು ಒಂದ್ ಎರಡು ಮಾತು ಹೇಳಿ ನಾನು ಮುಕ್ತಾಯಗೊಳಿಸ್ತೀನಿ.
ಎಲ್ಲರಿಗೆ ಅಭಿನಂದನೆ ಹೇಳ್ತಾ, ಇವತ್ತಿನ ವಿಶೇಷತೆ ಏನಪ್ಪಾ ಅಂದ್ರ, ಮೊನ್ನೆ ಕೊಪ್ಪಳದಲ್ಲಿ ನಡೆದಂತ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತ ಕೊಪ್ಪಳದಲ್ಲಿ ಸಭೆ ಕರೆದಿದ್ರು. ನಾ ಭಾಳ ಹೆಚ್ಚಿಗೆ ಮಾತಾಡಲ್ಲ, ಎಲ್ಲರೂ ಹೊಟ್ಟೆ ಹಸ್ತೈತಿ, ಈಗ ಎಲ್ಲರ ಮಕ ಸಣ್ಣ ಆಗೈತಿ, ನೋಡ್ತಾ ಇದ್ದೀನಿ. ನಾವು ಮಾತಾಡಿದ್ರೆ ಮತ್ತೆ ಒಂದು ದಿವಸ ಹೋಗುತ್ತಲ್ಲ. ಹ್ಮ್ ಹಾಗೆ ಇವತ್ತಿನ ವಿಶೇಷತೆ ಏನಪ್ಪಾ ಅಂದ್ರ, ಸಭೆಯಲ್ಲಿ ನಿರ್ಣಯ ಕೈಗೊಂಡಂತ ಒಂಬತ್ತನೇ ತಾರೀಕಿಗೆ ಕೈಗೊಂಡಂತ ವಿಶೇಷತೆ, ಅದಕ್ಕೆ ಸಭೆ ಕರೆದಿದ್ದು. ಅಮೀನಗಡದಲ್ಲಿ ಒಂದು ಸಭೆ ಇಡೋಣ, ಒಂದು ಜಿಲ್ಲಾ ಮಟ್ಟದ್ದು ಸಭೆ ಆಗಿಲ್ಲ ಇಲ್ಲಿ. ಅದಕ್ಕೆ ಇಲ್ಲಿ ಸಭೆಯನ್ನ ಉದ್ದೇಶಿಸಿ ಎಲ್ಲರೂ ಕೂಡಲಿ ನಮ್ಮ ಹದಿನೇಳು ಹೇಳ್ರಿ, ಹದಿನೇಳು ಪಂಚಾಯತಿಯವ್ರಿಗೆ ಗೊತ್ತಾಗ್ಬೇಕಲ್ಲ. ಈ ಕುಡಿದ ಎಲ್ಲರಿಗೂ ಗಮನಕ್ಕೆ ಬರಲಿ ಅಂತ. ಈಗ ನಾನು ಒಬ್ಬನ ಕುಂತು ಅಲ್ಲಿ ಚರ್ಚೆಗೆ ಒಂದಿಷ್ಟು ಮಂದಿ ಬಂದಿಲ್ಲ, ಕೊಪ್ಪಳಕ್ಕೆ ಬಂದಿಲ್ಲ, ಇದಕ್ಕೂ ಮತ್ತೆ ಪದಾಧಿಕಾರಿಗಳು ಎಲ್ಲ ಬಾಗಲ ಬೆಂಗಳೂರಿಗೆ ಬಂದಿಲ್ಲ, ಎಲ್ಲರೂ ಬಂದಿರಲ್ಲ, ಬರ್ತಿರಲ್ಲ, ಎಲ್ಲರೂ ಬರಕ್ ಆಗಿರಲ್ಲ. ಅದಕ್ಕಾಗಿ ನಾವೇನು ಹೋಗಿರ್ತೀವಿ, ಎಲ್ಲರೂ ನಮ್ಮ ರಾಜ್ಯ ನಿರ್ದೇಶನ ಏನು ಬರ್ತಾ ಆ ಪ್ರಕಾರ ನಾವು ಮಾಡ್ಬೇಕಾಗತ್ತ. ಈಗ ಒಂಬ ಐದನೇ ತಾರೀಕಿಗೆ ಸ್ಟ್ರೈಕ್ ಅಂತ ಹೇಳ್ಯಾರ, ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ದಾಗ. ಏನ್ ಹೇಳಿದ್ರು ಎಲ್ಲರೂ ಕೂಡಿ ಮಾಡು ಇಲ್ಲದೆ ಮರೆ. ತಮ್ಮ ಹೋರಾಟದ ಬೆಂಬಲ ಐತಾ? ಗಟ್ಟಿ ಐತ್ರಾ? ಈ ಎಲ್ಲಾ ಪರ್ಮನೆಂಟ್ ನೌಕರರು ಈಗ ವಾಟರ್ ಸಪ್ಲೈ ಮತ್ತು ಏನು ಡ್ರೈವರ, ಚಾಲಕ, ಏನು ಇದು ಅದ ಹೊರಗುತ್ತಿಗೆ ಕಂಪ್ಯೂಟರ್ ಆಪರೇಟರ್ ಇರ್ಬೋದು, ನೋಡಲ್ ಇಂಜಿನಿಯರ, ಇವರೆಲ್ಲರೂ ಏನದರ ಹೊರಗುತ್ತಿಗೆಯನ್ನ ತೆಗೆದು ನೇರ ನೇಮಕಾತಿ ಮಾಡ್ರಿ. ನೇರ ಪಾವತಿ, ನೇರ ಪಾವತಿ ಆತಂದ್ರೆ ನೇರ ನೇಮಕಾತಿ ಆಗತ್ತೆ ಎಲ್ಲರಿಗೆ. ಈಗೇನು ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಆದಂತ ಗೊತ್ತೈತಲ್ಲ, ಈ ಪೌರ ಕಾರ್ಮಿಕರ ಮಾದರಿಯನ್ನೇ ಮಾಡ್ರಿ. ಇವ್ರನ್ನ ಯಾಕ ಇವ್ರನ್ನ ಸತಾಯಿಸ್ತಿದ್ರಿ? ಪೌರ ನೌಕರನ್ನ ಎಲ್ಲ ಪೌರ ನೌಕರು ಬಂದ್ರ ಈ ವಾಟರ್ ಸಪ್ಲೈ ಒಂದು ಬೇರೆ, ಡ್ರೈವರ್ ಬೇರೆ, ಅದು ಒಳಗಾದಂತ ನೀತಿ ಸರ್ಕಾರಕ್ಕೆ ಐತಿ. ಈಗೆಲ್ಲ ಎಲ್ಲರೂ ಏನ್ ಮಾಡಕತ್ತಾರಪ್ಪ ಅಂದ್ರ ಇವ್ರನ್ನ ತೆಗೆದು ಈಗ ಬಿಟ್ರ ಮೊನ್ನೆ, ಈಗ ನಿನ್ನೆಯಿಂದ ಬಂದೈತಿ ಒಂದು ಪೌರ ಕಾರ್ಮಿಕರ ಜಿಲ್ಲಾ ಮಟ್ಟ ಕೊಟ್ರು. ಈಗ ಈಗ ಅವ್ರ ಅಂತಾರ ವಾಟರ್ ಸಪ್ಲೈ ದುಡ್ದಂತವ್ರು ಮತ್ತು ಡ್ರೈವರ್ ಆಗಿ ಈಗ ವಾಹನಗಳು ಬರ್ತಾ ಇದಾವೆ. ವಾಹನಗಳೇನು ಡ್ರೈವರ್ ಒಬ್ಬ ಸಿ ಆರ್ ಎನ್ ರೂಲ್ಯಾಗ, ಸಿ ಆರ್ ಎನ್ ರೂಲ್ಯಾಗ ಒಬ್ಬ ಅಂತ ಈ ಡ್ರೈವರ್ ಒಬ್ಬನ ಗಾಡಿ ಬಿಡ್ತಾ ಎಲ್ಲ ಗಾಡಿ ಸೈಡ್ ಹಚ್ಬೋದಾಗಿತ್ತಲ್ಲ. ಇಡೀ ಊರ್ ಕಸ ಆಗತ್ತ ತೆಗಿಯಾಕ ಅವ್ರಿಗೆ ಆಗತ್ತಾ? ಸರ್ಕಾರಕ್ಕಾಗತ್ತ ತೆಗಿಯಾಕ? ಯಾರಿಗೇ ಆಗಲ್ಲ. ಅದಕ್ಕೆ ಸಿ ಆರ್ ಎನ್ ಚೇಂಜ್ ಮಾಡ್ಕೋರಿ, ಅದನ್ನೊಂದು ಚೇಂಜ್ ಮಾಡ್ಕೊಂಡು ನಮ್ಗೆ ಏನು ಡ್ರೈವರ್ಗಳು ಎಷ್ಟು ಮಂದಿ ಬೇಕು ಅವಶ್ಯಗಳ, ಅದು ಇದ್ದಂಥ ಅವಶ್ಯಗಳು ಇದ್ದಂತ ಕುತ್ಕೊಂಡಿರ್ತಾರೆ ಅವರು ಅವರನ್ನ. ಹಾ, ಈಗ ವಾಟರ್ ಸಪ್ಲೈ ಹೆಚ್ಚದಾರ ಅಂತಂದು ಮೊನ್ನೆ ನಾನು ಬೆಂಗಳೂರಿಗೆ ಯಾರು ಬಂದಿಲ್ಲ, ನಾವು ಹೋಗಿದ್ದೆ. ಬೆಂಗಳೂರಲ್ಲಿ ಏನು ಮಾತಾಡಿದ್ರು, ವಾಟರ್ ಸಪ್ಲೈ ಹೆಚ್ಚದ. ಯಾಕೆ ಹೆಚ್ಚದ? ಅಧ್ಯಕ್ಷರ ಪ್ರಶ್ನೆ ಆತದು. ನಿಮಗೇನಾಗೈತಿ? ಅಧ್ಯಕ್ಷರು ಒಬ್ಬ ಬರ್ದೇ ಮಾಡಲ್ಲ, ಈಗ ಸ್ಟ್ರೈಕ್ ಕುಂದಿರ್ತಾರ, ಮಕ್ಕೋತಾರ, ಬರೀ ಇದನ್ನ ಅಂತ ನೀವು ತಿಳಿದ್ರೆ ಅವ್ರು ಹೆಂಗ್ ಅಡ್ಡಾಡ್ತಾರ, ಏನ್ ಅಡ್ಡಾಡ್ತಾರ ನಮಗ್ ಗೊತ್ತೈತಿ. ನಾವೆಲ್ಲ ಬೆಂಗಳೂರು ಅಡ್ಡಾಡೋರು, ನಾವು ಅಧ್ಯಕ್ಷರು ಕೂಡಿರ್ತೀವಿ, ಅವ್ರ ಗಮನಕ್ಕೆ ನೋಡ್ತಿರ್ತೀವಿ. ಅವ್ರು ಎಲ್ಲೇ ಹೋದ್ರು ನಮಗ್ ಕರ್ಕೊಂಡ ಹೋಗ್ತಾರ, ಬರ್ರಿಯಪ್ಪ ನೀವು ಅಂತಾರ. ನಮ್ಗ ಅಲ್ಲಿ ಫೈಲ್ಗಳು ಗೊತ್ತಾಗ್ಬೇಕಲ್ಲ, ಫೈಲ್ಗಳು ನಮಗ್ ಗೊತ್ತಾದಾಗ ಮುಂದೆ ಅದು ಏನೈತೆ ಅನ್ನೋದು. ಈಗ ಆ ಫೈಲ್ಗಳನ್ನ ನೋಡೋರು ಯಾರು? ಏನಾಗೈತಿ? ಗೌರ್ಮೆಂಟ್ ಹಿಂದೆ ಇಟ್ಟೈತಿ, ಏನ್ ನಮ್ಗೆ ಏನು ಮಾಡಿಲ್ಲ. ಈಗ ಅಡಚಣೆಗಳು ಭಾಳ ಅದಾವ ಅಲ್ಲಿ. ಸತ್ತರೂ ಪರವಾಗಿಲ್ಲ, ಅದನ್ನೇ ತೀರ್ಮಾನ ಮಾಡಿದ್ವಿ. ವಾಲ್ಮೀಕಿನವ್ರು ಇರ್ಲಿ, ಮರಗುತ್ತಿಗೆ ಇರ್ಲಿ, ಯಾರೇ ಇರ್ಲಿ ಅವರು. ಇವತ್ತು ನನ್ನ ನೌಕರಿ ಅಲ್ಲ, ಅದು ಒಳ್ಳೇದಾಗತ್ತ, ನನಗೆ ಕೆಟ್ಟದಾಗಲಿ ಅಂತ ಬಯಸ್ತೀನಿ. ಕೆಟ್ಟದಾಗತ್ತ ನಿಮ್ಮಿಂದ ನಿಮಗೆ ಶಕ್ತಿ ಬಂತಂದ್ರೆ ನನ್ನ ಶಕ್ತಿ ಬಂದಂಗ ಅಲ್ಲಿ. ನೀವು ಗಟ್ಟಿಯಾಗಿ ಕೊಂಡಿರಲೇ ಇಲ್ಲ ಅಂದ್ರ ಯಾರು ಏನು ಉದ್ಧಾರ ಆಗಲ್ಲ. ಅದಕ್ಕೆ ಏನು ಮಾಡಕ ಈಗ ಎದಕ್ಕೆ ಈ ವಿಶೇಷ ಸಭೆ ಕರೆದಿವಿ ಅಂದ್ರ, ನಾಳೆ ನನ್ನ ಜಿಲ್ಲಾದ್ದು, ನಾ ಜಿಲ್ಲಾಧ್ಯಕ್ಷ ಅಂತ ನಾನು ವಹಿಸಿರಿ, ನೀವು ಜಿಲ್ಲಾಧ್ಯಕ್ಷ ಅಂತ ವಹಿಸಿ ನಾನು ಅಲ್ಲಲ್ಲೇ ಬಂದು ಅಲ್ಲಲ್ಲೇ ಹೇಳಕ್ ಹಾಕಿತ್ತು. ನಿಮಗೆ ಆರ್ಥಿಕ ಪರಿಸ್ಥಿತಿ ಗೊತ್ತೈತಿ, ಯಾರು ಜಿಲ್ಲಾಕ್ಕೆ ವಂತಿಗೆ ಕೊಟ್ಟಿಲ್ಲ ಯಾರಿಲ್ಲ ಅಂತ ಗೊತ್ತೈತಿ. ಯಾರು ಎಷ್ಟು ವರ್ಷ ನಾನು ಅಡ್ಡಾಡೀನಿ, ಎಲ್ಲಿ ರವಿಕರ್ ಮಲ್ಲೇಡ್ ಕರೆದ್ರು ಹೋಗಿನಿ, ಬಂದಿಲ್ಲ. ಮುಧೋಳ್ ಕರೆದ್ರು ಹೋಗಿನಿ, ಹಾ ನೀವು ಮಾಲಿಂಗ್ಪುರ್ ಕರೆದ್ರು ಹೋಗಿನಿ, ಹಾ ನೀವು ಎಲ್ಲೆಲ್ಲಿ ಕರೆದಿರ ಅಲ್ಲಿ ಯಾವ ಎಲ್ಲಿ ಹೋದ್ರು ಒಂದ್ ರೂಪಾಯಿ ಯಾವ್ದಾದ್ರು ಕೊಟ್ಟಿಲ್ಲ ಅಂತ ಕೇಳಿ ನನ್ನ ಕೈಲಿಂದ ಮಾಡ್ಕೊಂಡಿನಿ. ಅದು ಏನ ದೇವ್ರು ಏನೋ ಶಕ್ತಿ ಕೊಟ್ಟಾನ ಅಂತ ಹಿಂಗದ. ಹಾ ಅದು ಅದನ್ನ ವಂತಿಗೆ ಇದನ್ನ ಮಾಡ್ಕೊಳ್ಳಿ. ಎಲ್ಲ ಜಿಲ್ಲಾಕ ಎಲ್ಲದಕ್ಕೂ ಒಂದು ಓಡಾಟಕ್ಕೆ ಬೇಕಂದ್ರೆ ನೀವು ನಿಮ್ಮ ಕೈಲಿ ಏನ್ ಮಾಡ್ತೀರಿ? ಎಲ್ಲ ನಾವು ಪಟ್ಟಿ ಅಂತೀರಾ? ನಾವು ಏನು ನಿಮ್ಮ ನಿರ್ಧಾರ ತಿಳ್ಕೊಂಡ ಮುಂದಿನ ಕೈ ಹೆಜ್ಜೆ ಇಡ್ಬೇಕಂತ ನಾವು ಇವತ್ತಿನ ಸಭೆ ಕರೆದಿದ್ದು. ಇವತ್ತ ನಿಮ್ಮ ಕರೆಯ ಅದ ಇದಲ್ಲ, ಸಭೆ ಮಾಡಿ ವಿಚಾರ ಮಾಡಿ ತಮ್ಮ ನಿರ್ಧಾರ ನಿರ್ಣಯವನ್ನು ಕೈಗೊಂಡದ್ದು ಏನ್ ಹೇಳ್ತೀರಿ ಅದ್ರ ಪ್ರಕಾರ ನಾವು ಇವತ್ತು ರಾಜ್ಯ ಸಂಘಕ್ಕೆ ಕೇಳ್ಬೇಕು. ನಾನು ರಾಜ್ಯ ಸಂಘಕ್ಕೆ ನಮ್ಮ ಅಧ್ಯಕ್ಷರಿಗೆ ನೋಡಿ ಹಿಂಗಾಯ್ತು ಹಿಂಗಿಲ್ಲ ಅಂತಂದು ಈಗ ಹೇಳಿದ್ರು ಅವ್ರು ನಮ್ಮ ಜಮಖಂಡಿ ಸರ್ ಏನ್ ಹೇಳಿದ್ರು, ಈಗ ನಾವು ಅಲ್ಲೇ ಇಡೀ ಜಿಲ್ಲಾದ ಐತದು, ಇಡೀ ನಮ್ಮ ಸ್ಟೇಟ್ನಾಗ ಒಂದು ನಮ್ಮ ಬಾಗಲಕೋಟೆ ಜಿಲ್ಲಾದ ಒಂದ ಸಮಸ್ಯೆ ಆಗಿದ್ರ ನಾ ಇವತ್ತಿಗೆ ಕುಂತ್ ಬಿಡೋಣ ಅಂತಿದ್ದೆ ನಾನು.
ಇವತ್ತ ಕುಂತೀವಿ ಅಂತ ಬೇರೆ ಸೆಂಟರ್ ಒಂದೊಂದು ಎಂಟು ದಿನ ಆಗಕತ್ತೀವಿ. ಅದು ಏನು ನಮ್ಮ ರಾಜ್ಯದ ಸಮಸ್ಯೆ ಇದ್ದಾಗ ಆ ಸಮಸ್ಯೆಗೆ ಏನ್ ರಾಜ್ಯದ ನಿರ್ಣಯ ಬರ್ತೈತಿ ಅದ್ರ ಪ್ರಕಾರ ನಡ್ಕೋಬೇಕು. ಆ ರಾಜ್ಯ ಸಂಘದ ನಿರ್ಣಯಕ್ಕೆ ಬದ್ಧಾಗಿರ್ಬೇಕು ಎಲ್ಲರೂ. ನಾವು ಏನ್ ನೀವು ಹೇಳಿರಲ್ಲ, ಏ ನೀವ್ ಯಾಕ್ರಿ ಕರೀತೀರಿ ಸರ, ಏ ಜಿಲ್ಲಾಧ್ಯಕ್ಷರ ಕಾಯ್ಕ ಇದು ಮಾಡಕಂದ್ರಿ ನೀವು ಮತ್ತೆ ಹೋಗಿನ ಅಂತ ಕೇಳ್ಬೇಡ್ರಿ. ನಾ ಏನ್ ಹೇಳ್ಕತ್ತೀನಿ, ಈ ಜಿಲ್ಲಾ ಏನು ನಮ್ಮ ರಾಜ್ಯ ಸಂಘ ನಮ್ಮ ಅಧ್ಯಕ್ಷರ ನಿರ್ಣಯ ಏನ್ ಬರ್ತೈತಿ ಅವ್ರು ಹೇಳ್ಯಾರ. ಈಗ ನಾ ಹೇಳಿನಿ ನಿಮ್ಗೆ ಅವೇ ಮನ ಸುತ್ಕೊಂಡ್ ಕುಂದಿರ್ತೀವಿ ಅಂತ ಹೇಳ್ಯಾರ ಅವ್ರು. ಸಾಮಾನ್ಯ ಅಲ್ಲ ಅದು. ಅವ್ರು ಊರ್ ನಾರಂದ್ರೆ ನಾರಂದ್ರೆ ನಮ್ಮ ಮೈ ಮೇಲೆ ಹಾಕೋತೀವಿ ಅದ ಅಂತಂದ್ರೆ ನಾವ್ ಹಾಕೋತೀವಿ. ಊರ್ ಬೆಳಿತೀವಿ ಅಂತ ಊರ್ ಬೆಳೆದಂತ ನಾವ್ ಹಾಕೊಂಡ್ ಕುಂದ್ರಕ್ ಐತಿ ಅಂದ್ರೆ ಅವ್ರು ಎಲ್ಲ ನಾವ್ ಹಾಕೋರ ಅಧ್ಯಕ್ಷ ಬರಲ್ಲ ನಾವು ಪದಾಧಿಕಾರಿಗಳು ಎಲ್ಲಾರು ಎಲ್ಲ ನೌಕರದಾರರು ಮೈ ಮೇಲೆ ಹಾಕೊಂಡ್ ಕುಂತ ಊರ್ ಮಂದಿ ಗೊತ್ತಾಗತ್ತ. ಯಾಕೆ ಕುಂತಾರ ಇವ್ರು? ಇವ್ರು ಹಸು ಹಸು ಗೊತ್ತಾಗಲ್ಲ, ಅವು ಸರ್ಕಾರ ಗೊತ್ತಿಲ್ಲ. ಎಷ್ಟು ಎಷ್ಟು ತಂತಾಸ ಅದು ಎಷ್ಟು ಇದು ಎಲ್ಲ ಅದಕ್ಕೆ ಅದಕ್ಕೆ ತರ ಆಗ್ಬಾರ್ದು. ಆ ಹಾಕಕ್ಕ ಅವಕಾಶ ಕೊಡಂಗಿಲ್ಲ ಅವ್ರು. ಆದ್ರ ಮುಂದೆ ನಿರ್ಣಯ ಏನಾಗ್ತದ ಗೊತ್ತಾಗತ್ತಲ್ಲ. ಅದಕ್ಕೆ ಇನ್ಯಾರು ದಿನದಾಗ ಗೊತ್ತಾತಂದ್ರ ಆ ನಿರ್ದೇಶನ ಏನ್ ಬರ್ತೈತಿ ರಾಜ್ಯದ್ದು ಆ ಪ್ರಕಾರ ನಡ್ಕೊಳ್ಳೋಣ.